ಆರೋಗ್ಯವಾಗಿ ಮನುಷ್ಯ ಇರಲು ಡಾಕ್ಟರ್ಗಳು ಸೊಪ್ಪುಗಳನ್ನು ತಿನ್ನಲು ಹೇಳುತ್ತಾರೆ. ಅಂತ ಮನುಷ್ಯರು ಯಾವ ಸೊಪ್ಪನ್ನು ತಿನ್ನಬೇಕು, ಏನು ಮಾಡಬೇಕು ಅನ್ನೋದು ಮನುಷ್ಯರಿಗೆ ಗೊತ್ತಾಗೋಂಗಿಲ್ಲ. ಆದರೂ ಸೊಪ್ಪುಗಳನ್ನು ತಿಂದರೆ ಮನುಷ್ಯರು ಆರೋಗ್ಯವಾಗಿ ಇರುತ್ತಾರೆ ಎನ್ನುವ ನಂಬಿಕೆಯು ಹಲವು ಇದೆ. ಹೌದು, ಅಂತಹ ಸೊಪ್ಪುಗಳು ನಮ್ಮ ಹಿಂದಿನ ಅಜ್ಜ ಅಜ್ಜಿ ಕಾಲದಲ್ಲಿ ಸೊಪ್ಪುಗಳನ್ನು ತಿಂದು ಬದುಕಿದಂತಹ ಉದಾಹರಣೆಗಳು ಬಹಳ ಬಹಳ ಇವೆ. ಅಂತಹ ಉದಾಹರಣೆಗಳು ಸಾಕಷ್ಟು ಹೇಳ್ತಾ ಹೋದರೆ ಬಹಳ ಇದೆ. ಸೊಪ್ಪುಗಳನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದನ್ನು ಆಗುತ್ತದೆ. ಆರೋಗ್ಯವನ್ನು ನಾವು ಚೆಂದಾಗಿ ಇಟ್ಟುಕೊಳ್ಳಲು ಅನೇಕ ಸೊಪ್ಪುಗಳನ್ನು ತಿನ್ನಬೇಕು. ಅಂತಹ ಸೊಪ್ಪುಗಳನ್ನು ಡಾಕ್ಟರ್ ನಮಗೆ ತಿನ್ನಲು ಸಲಹೆ ನೀಡುತ್ತಾರೆ. ಅಂತಹ ಸೊಪ್ಪುಗಳಲ್ಲಿ ಈ ಸೊಪ್ಪು ಒಂದು. ಈ ಸೊಪ್ಪು ತಿಂದರೆ ನಮ್ಮ ಆರೋಗ್ಯ ಒಳ್ಳೆಯದಿರುತ್ತೆ ಹಾಗೂ ನಮ್ಮ ಆರೋಗ್ಯ ಇರುವ ಎಲ್ಲ ಆಯಾಸ ಮತ್ತು ಮೊಣ್ಕಾಲು ನೋವು, ದೇಹದಲ್ಲಿ ಆಗುವ ಬದಲಾವಣೆಗಳು ಎಲ್ಲವನ್ನು ಒಳ್ಳೆಯದಾಗುತ್ತದೆ. ಅಂತಹ ಸೊಪ್ಪನ್ನು, ಈ ಸೊಪ್ಪನ್ನು ತಿನ್ನಬೇಕು. ಹೌದು ಫ್ರೆಂಡ್, ಈ ಸೊಪ್ಪನ್ನು ತಿಂದರೆ ಪ್ರತಿಯೊಂದು ನಮ್ಮ ದೇಹದಲ್ಲಿರುವ ಎಲ್ಲ ನೋವುಗಳು, ಮೊಣ್ಕಾಲು ನೋವು, ಕೈಕಾಲು ನೋವು ಎಲ್ಲ ದೂರಾಗುತ್ತದೆ. ಈ ಸೊಪ್ಪನ್ನು ತಿಂದರೆ ನಮ್ಮ ಆರೋಗ್ಯ ಒಳ್ಳೆಯದು ಆಗುತ್ತದೆ ಹಾಗೂ ಒಂದು ರೀತಿಯಲ್ಲಿ ಮನುಷ್ಯ ಆರೋಗ್ಯ ಇರುತ್ತಾನೆ. ಈ ಸೊಪ್ಪನ್ನು ತಿನ್ನಲು ಈ ಪ್ರಾರಂಭಿಸಿ. ಈ ಸೊಪ್ಪು ನೈಸರ್ಗಿಕವಾಗಿ ಅಷ್ಟೇ ಸಿಗುತ್ತದೆ. ನೈಸರ್ಗಿಕ ಅಂದರೆ ಮಳೆಗಾಲದಲ್ಲಿ ಮಾತ್ರ ಈ ಸೊಪ್ಪು ಸಿಗಲು ಸಾಧ್ಯ. ಇಲ್ಲಂದರೆ ಈ ಸೊಪ್ಪು ಎಲ್ಲೂ ಸಿಗುವುದಿಲ್ಲ. ಇಂತಹ ಸೊಪ್ಪನ್ನು ತಿನ್ನಿ, ನಿಮ್ಮ ಆರೋಗ್ಯವನ್ನು ಇಟ್ಟುಕೊಳ್ಳಿ. ಹೌದು, ಈ ಸೊಪ್ಪನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಆಗುತ್ತದೆ. ಈ ಸೊಪ್ಪನ್ನು ತಿನ್ನಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ನಾನು ಹೇಳಲು ಬಯಸುತ್ತೇನೆ. ನಮಸ್ಕಾರ. ಈ.